ಎಸ್ ಎಲ್ ಪಿನಲ್ಲಿ ಸುಪ್ರೀಂ ಕೋರ್ಟ್ ಅಪ್ರೋಚ್ ಮಾಡಿದಾಗ ಅದನ್ನು ಸ್ಟೇ ಕೊಟ್ಟರು. ಸ್ಟೇ ಪೀರಿಯಡ್ನಲ್ಲಿ ನಮಗೆಲ್ಲನೂ ರಿಜಿಸ್ಟರ್ ಮಾಡಿ ಸೈಟ್ಗಳನ್ನೆಲ್ಲ ಕೊಟ್ಟಿದ್ದಾರೆ. ಅದು twenty one two nineteen ninety ಫೈವ್ನಲ್ಲಿ ಅಕ್ವಿಯೇಷನ್ನ ಈ ಕ್ವಾಶಿಂಗ್ನ ಹೈಕೋರ್ಟ್ ಆರ್ಡರ್ಸ್ನ ಅಫೆಲ್ಟ್ ಮಾಡ್ತು ಸುಪ್ರೀಂ ಕೋರ್ಟು. ಆಮೇಲೆ ಅದಕ್ಕೆ ಮುಂಚೆ ಅಕ್ವಿಯೇಷನ್ ಮಾಡೋದಕ್ಕೆ ಮುಂಚೆನೇ ರೈತರು ನಮಗೆ ಪೊಸೆಷನ್ ಕೊಟ್ಟಿದ್ದರು. ಅಗ್ರಿಮೆಂಟು, ಜಿ ಪಿ ಎ ಇವೆಲ್ಲ ಪ್ರೈವೇಟ್ ಟ್ರಾನ್ಸಾಕ್ಷನ್ ಆಗಿತ್ತು. ತಿರುಗಿ ನೈನ್ಟೀನ್ ನೈಂಟಿ ಫೈವ್ ಸುಪ್ರೀಂ ಕೋರ್ಟ್ನಲ್ಲೂ ಅಕ್ವಿಯೇಷನ್ ಇದಾದಾಗ ನೆಕ್ಸ್ಟು ಪ್ರೈವೇಟ್ ಟ್ರಾನ್ಸಾಕ್ಷನಲ್ಲಿ ಕನ್ಫರ್ಮೇಷನ್ ಅವರು ಅಡಿಷನಲ್ ಪೇಮೆಂಟ್ ತೊಗೊಂಡು ಮಾಡಿದ್ರು. ಮಾಡಾದಮೇಲೆ ಅವರು ಆರ್ ಟಿ ಸಿನಲ್ಲಿ ನಮ್ಮ ಸೊಸೈಟಿನವರು ಎಂಟ್ರಿ ಮಾಡಿಸಿರ್ಲಿಲ್ಲ ಈ ಟ್ರಾನ್ಸಾಕ್ಷನ್ ಆಗಿರೋದನ್ನ. ಆವಾಗ ಲ್ಯಾಂಡ್ ಮಾಫಿಯಾಗಳು ಅಲ್ಲಿ ಇಂಟರ್ಫಿಯರ್ ಆಗಿ ಅವರೇ ಒಂದು imaginary number under valuation register ಮಾಡಿಕೊಂಡು ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಫುಲ್ಲಿ ಡೆವಲಪ್ಡ್ ಏರಿಯಾನ ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಮಾಡಿಕೊಂಡು ಅವಾಗ ಅವರೇ ಒಂದು ಇಮ್ಯಾಜಿನರಿ ನಂಬರ್ ಕೊಟ್ಟು ನಕಲಿ ಖಾತೆಗಳನ್ನ ಸೃಷ್ಟಿ ಮಾಡಿ ನಕಲಿ ಪ್ಲಾನ್ಗಳು ಮಾಡೋದು ಮಾಡಿಕೊಂಡು ಏನು ಮಾಡಿದ್ದಾರೆ, ಎಲ್ಲನೂ ಸೇಲ್ ಮಾಡಿ ಇದು ಇದು ಬೇರೆಯವರಿಗೆ ಸೇಲ್ ಮಾಡಿ ಅಲ್ಲಿ ಫೋರ್ಸಿಬಲ್ ಆಗಿ ನಮ್ಮ ಜಾಗಗಳನ್ನ ಕಿತ್ಕೊತಾ ಇದ್ದಾರೆ. ಕೋರ್ಟ್ ಇದು ಕೋರ್ಟ್ ಆದಮೇಲೆ ಸುಪ್ರೀಂ ಕೋರ್ಟಲ್ಲಿ ಕ್ವಾಶ್ ಆದಮೇಲೆ ಕಾಂಪ್ರಮೈಸ್ ಡಿಕ್ರಿ ಇದನ್ನೆಲ್ಲನೂ ಟ್ರಾನ್ಸಾಕ್ಷನ್ ಆಗಿದೆ. ಆಗಿದ್ರೂ ಇವರು ಫೋರ್ಸಿಬಲ್ ಆಗಿ ತೊಗೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಯಾಕೆ ಇದು ಇವರು ಲ್ಯಾಂಡ್ ಮಾಫಿಯಾಗಳು ಬೋಗಸ್ ಡಾಕ್ಯುಮೆಂಟ್ ಮಾಡಿದ್ರು, ಮಾಡಿಕೊಂಡು ಇವೆಲ್ಲ ಮಾಡಿದ್ದಾರೆ. ಆದರೆ ಸೊಸೈಟಿನವರು ಸೈಲೆಂಟ್ ಆಗಿದ್ದಾರೆ. ಯಾಕೆ ಸೈಲೆಂಟ್ ಆಗಿದ್ದಾರೆ ಅಂದರೆ B H L extension second second stage extension ಅಂತ ಇದೆ. ಆ ಎಕ್ಸ್ಟೆನ್ಷನಲ್ಲಿ ಹದಿನೈದು ಸೈಟನ್ನು ನಕಲಿ ಡಾಕ್ಯುಮೆಂಟ್ ಇವರು ಮಾಡಿದ್ದಾರೆ. ಆ ಲಾ ಇದು ಯಾರ್ದಂದರೆ ಎಮ್ ಎಲ್ ಎ ಕೃಷ್ಣಪ್ಪರ ಅಣ್ಣನ ಜಾಗನ ಅವ್ರು ಸತ್ತೋಗಿರೋರನ್ನ ಇಂಪರ್ಸನೇಷನ್ ಇದ್ರೂ ಆ ಜಾಗದಲ್ಲಿ ಇವರು ನಕಲಿ ಡಾಕ್ಯುಮೆಂಟ್ಗಳು ಮಾಡಿ ಇವನು ಸೇಲ್ ಮಾಡಿದ್ದಾರೆ. ಆದ್ದರಿಂದ ನಮಗೆ ಪ್ರೊಟೆಕ್ಷನ್ ಸೊಸೈಟಿನವ್ರು ಕೊಡ್ತಾ ಇಲ್ಲ. ಅದರಿಂದ ನಮಗೆ ಅನ್ಯಾಯ ಆಗಿರೋದನ್ನ ಸರಿಪಡಿಸ್ಕೊಡ್ಬೇಕಂತ ನಾವು ಕೇಳ್ತೀವಿ.
ಸರ್, ನೀವೇನಕ್ಕೆ ಆರೋಪ ಮಾಡ್ತಾ?
ಸದಸ್ಯನಾಗಿದ್ದೇನೆ. ಬಿ ಎಚ್ ಎಲ್ ನಲವತ್ತು ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿದ್ದೇನೆ. ನಾನು ಎರಡು ಸಾವಿರದ ಎಂಟರಲ್ಲಿ ಹನ್ನೊಂದು ಲಕ್ಷ ಅರವತ್ತಾರು ಸಾವಿರ ರೂಪಾಯಿನ ನಾನು ಪೇ ಮಾಡಿದ್ರು ನನಗೆ ಇನ್ನೂವರೆಗೂ ನಿವೇಶನ ಒದಗಿಸಿಲ್ಲ. ಹೈಕೋರ್ಟಲ್ಲಿ ಈ ನಿವೇಶನದ ಬಗ್ಗೆ ನಾವು ಹೈಕೋರ್ಟಲ್ಲಿ ಫೈಟ್ ಮಾಡಿದಾಗ ನಮಗೆ ನಿವೇಶನ ಕೊಡಬೇಕಂತ ಆದೇಶ ಆಗಿದೆ. ಆನಂದ ಬಯ್ಯಾರೆಡ್ಡಿ ಅವರ ಆದೇಶ ಎರಡು ಸಾವಿರದ ಹದಿನಾರರಲ್ಲಿ ಆಗಿದೆ. ಎರಡು ಸಾವಿರದ ಹದಿನಾರರಿಂದ ಇನ್ನೂವರೆಗೂ ಅವರು ನಮಗೆ ನಿವೇಶನ ಕೊಟ್ಟಿಲ್ಲ. ಕಾನೂನಾತ್ಮಕವಾಗಿ ಏನಿದೆ ಅದನ್ನೆಲ್ಲ ನಾವು ದುಡ್ಡು ಕಟ್ಟಿದ್ದೀವಿ. ಡ್ಯೂಟಿ ಮಾಡಿ ನಾವೆಲ್ಲ ನಿರ್ಗತಿಕರಾಗಿ ಇಲ್ಲಿ ಬಂದು ನಿಮ್ಮ ಮುಂದೆ ಕೂತುವಂಥ ಪರಿಸ್ಥಿತಿ ಬಂದಿದೆ ನಮಗೆ. ಇವ್ರ ಮೇಲೆ ಆಕ್ಷನ್ ತಗೋಬೇಕು. ಬೆಲೇರಿ ಮತ್ತು ವಿಜಯ್ ಕುಮಾರ್ ಇವ್ರ ಮೇಲೆ ಆಕ್ಷನ್. ಸರ್ಕಾರಕ್ಕೆ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ಗೆಲ್ಲ ಕೊಟ್ಟಿದ್ದೀವಿ, ಚಾರ್ಜಸ್ ಪ್ರೂವ್ ಆಗಿದೆ, ಆದ್ರೂ ಯಾರು ಆಕ್ಷನ್ ತಗೋತಾ ಇಲ್ಲ. ಸರ್ಕಾರನೇ ಈ ಥರ ಮಾಡ್ತಾ ಇದ್ರೆ ನಾವು ಎಲ್ಲಿ ಹೋಗ್ಬೇಕು ಸರ್? ನೀವೇ ಹೇಳಿದ್ದಕ್ಕೆ.
ನನ್ನ ಸೈಟನ್ನು ತೊಗೊಂಡಿದ್ದೀನಿ. ಅಲ್ಲಿ ಲ್ಯಾಂಡ್ ಮಾಫಿಯಾಗಳು ಬೋಗಸ್ ಡಾಕ್ಯುಮೆಂಟ್ಗಳು ಕ್ರಿಯೇಟ್ ಮಾಡಿ ಆ ಇದ್ರ ಮೇಲೆ ನಮ್ಮ ಜಾಗಗಳನ್ನೆಲ್ಲ ಕಿತ್ಕೊಳ್ಳೋದಕ್ಕೆ ಬರ್ತಾ ಇದ್ದಾರೆ. ಆದರೆ ಸೊಸೈಟಿ ನಮಗೆಲ್ಲನೂ ರೆಮ್ಕೋ B H L housing society register ಮಾಡಿಕೊಟ್ಟಿರೋದು ನಮ್ಮ ಪರವಾಗಿ ಅವರು ನಿಲ್ತಾ ಇಲ್ಲ. ಕಾರಣ ಏನಂದರೆ ಅಲ್ಲಿ ಸೆಕೆಂಡ್ ಸ್ಟೇಜ್ ಎಕ್ಸ್ಟೆನ್ಷನ್ ಅಂತ ಇದೆ. ಆ ಎಕ್ಸ್ಟೆನ್ಷನ್ನಲ್ಲಿ ಅವರೇ ಹದಿನೈದು ಖಾತಾ ಟು ಫೇಕ್ ಖಾತಾಗಳು ಫೇಕ್ ಟ್ಯಾಕ್ಸ್ ಪೇಡ್ ರೆಸಿಪ್ಟ್ ಮಾಡಿ ರಿಜಿಸ್ಟರ್ ಮಾಡಿದ್ದಾರೆ. ಅದು ಯಾರ್ದಂದರೆ ಎಮ್ ಎಲ್ ಎ ಕೃಷ್ಣಪ್ಪ ಅಣ್ಣಂದು ಜಾಗ. ಆ ಜಾಗನ ಅವ್ರು ಸತ್ತೋಗ್ಬಿಟ್ಟಿದ್ದಾರೆ ಜಿ ಪಿ ಎ ಕೊಟ್ಟಾದ್ಮೇಲೆ. ಆ ಸತ್ತೋಗಿರೋರ ಹೆಸರಿನಲ್ಲಿ ಅವ್ರು ಮಾಡಿರೋದ್ರಿಂದ ಇವರು ಸೊಸೈಟಿಯವರು ನಮ್ಮ ಪರವಾಗಿ ಬಂದು ನಿಲ್ತಾ ಇಲ್ಲ. ಅದರಿಂದ ದಯವಿಟ್ಟು ಇದು ನಮಗೆ ಸಹಾಯ ಮಾಡಬೇಕಂತ ನಿಮ್ಮನ್ನು ಕೇಳ್ತೀನಿ.
Okay okay sir.